ಅಯ್ಯೇ, ಏನ್ ಲೇ ವಿಜ್ಜಿ ಇದ ನತ್ತ ಎಂತ ಚಂದ ಕಾಣತೈತಿ, ಯಾವ ಮಾಡ್ಸಿಲೆ? ಯವ್ವ, ನನ್ ಗಂಡ ತಂದಾನ. ಆ, ಎಲ್ಲಾರ ಮೂನ್ಯಾಗೂ ನತ್ತು ಎಲ್ಲ ಇತ್ತ, ನನ್ ಮೂನ್ಯಾಗ ಒಂದ್ ಹಳ್ಳನು ಇದ್ದಿದ್ದಿಲ್ಲಲ್ಲ, ಅದಕ್ಕೆ ನನ್ ಗಂಡ ನೋಡ್ಲಾರ್ದ ದುಡ್ದು ದೊಡ್ಡ ಹೊಲ್ದಂದು ಅದು ಇದು ಬಂದದೆಲ್ಲ ತೆಗೆದಿಟ್ಟು ಒಂದ್ ನತ್ ಮಾಡ್ಸ್ಕೊಂಡ್ ಬಂದಾನವ. ಅದಕ್ಕೆ ಹಾಕೊಂಡಿನಿ ನೋಡು, ಚಂದ ಕಾಣತೈತೆ ಅಲ್ಲ Laxmakka? ಏ ಬೇಷ್ ಕಾಣತೈತ್ಲೆ, ಚಂದ ಕಾಣತೈತ್ ನೋಡು. ಹೌದಿಲ್ಲ ಪ್ರೇಮಿ? ಎಲ್ಲಾರ ಮೂನ್ಯಾಗಿತ್ತು, ಪ್ರೇಮಿ ಮೂನ್ಯಾಗೂ ಚಂದ ಐತ್ ನೋಡು. ಆ ಜಯಕ್ಕನ್ ಮೂನ್ಯಾಗ ಇಲ್ಲ, ಅದೇನ ಹಳ್ಳ ಸಣ್ಣ ಇಟ್ಕೊಂಡಾವ. ಏ ಇಲ್ಲ ಬಿಡ Laxmakka, ನಂದು ಅದು ನತ್ತೈತಿ, ಯಾವಾಗ ಹಬ್ಬ ಹಾಕೋತೀನಿ, ಈ ಸಣ್ಣದ ಇಟ್ಕೊಂಡಿನಿ. ವಿಜ್ಜಿಗೆ ಆಕಿ ರೂಪಕ್ಕ ಆಕಿ ಇದಕ್ಕ ಬಾಳ ಚಂದ ಕಾಣತೈತಿ. ವಿಜ್ಜಿ ಚಂದ ಕಾಣಕತ್ತಿಲ್ಲ. ಅರೆ ನಮ್ದಕ್ಕೂ ಐತಿ, ನಾವು ಹಬ್ಬಲ್ ಹಾಕೋತೀವಿ. ನಾವು ಇವಾಗ ಹಾಕೊಂಡ್ರೆ ಅದು ಮೂಗು ನೆಗಡಿ ಆದ್ರೆ ಸೀನಕ್ಕೆ ಬರಂಗಿಲ್ಲ ನಮ್ಗೆ, ಅದಕ್ಕೆ. ಅಯ್ಯೇ ಏನಿದೆ ಎಲ್ಲ ಗೆಳತರ ದಂಡ ಕುಡಿತಲ್ಲ ಏನ್ವಾ? ಅಯ್ಯ ವಿಜ್ಜಿ ವಿಜ್ಜಿ ನತ್ತು ಮಾಡ್ಸಿ ಏನ್ಲೆ? ಬಾಳ ಚಂದ ಕಾಣತೈತಿ ನೋಡುವ ನಿನಗಾಗತ್ತ, ಭಾರಿ ಚಂದ ಐತ್ ಬಿಡು. ಯಾವ ಮಾಡ್ಸಿಲೆ? ಯವ್ವ ನಾ ಮಾಡ್ಸಿಲ್ವಾ, ನನ್ ಗಂಡ ತಗೊಂಬಂದನ. ಆ ತರನ ಸಣ್ಣದ ಒಂದ್ ಮೂಗ್ಬಟ್ ತಂದ್ಬಿಟ್ಟಿದ್ರ ಆಗಿತ್ತು, ಇಷ್ಟು ದೊಡ್ಡದ್ ನತ್ ತಂದಾನವ. ಯಾವಾಗ ಇದನ್ ದಿನ ಹಾಕೊಳಕಾಗತ್ತೆ? ಅದಕ್ಕೆ ತೆಗೆದಿರ್ತೀನಿ, ಯಾವಾಗಾರ ಹಬ್ಬ ಹುಣ್ಣಿಮೆ ದಸರಾದಾಗ ದೇವಿ ಪೂಜೆಗೆ ಅದಕ್ಕೆ ಹೋಗ್ತಿರ್ತಲ್ಲ ಅಂತಂದ್ರೆ ಹಾಕೊಂಡ್ರೆ ನಡಿತೈತಿ, ಅವಾಗ ಹಾಕೋತೀನಿ. ಈಗ ಸಣ್ಣದೊಂದು ಬೇರೆ ಒಂದ್ ತರಿಸ್ತೀನಿ. ಆ ಚಂದ ಕಾಣತೈತೆ ಯಾರೇನು? ಹ್ಞೂ ಭಾಳ ಚಂದ ಕಾಣತೈತಿ. ನಾನು ಎಷ್ಟು ದಿವ್ಸಲಿಂತ್ರ ಒಂದ್ ನತ್ ಮಾಡ್ಸ್ಕೋಬೇಕು ಅನ್ನಕತ್ತಿದ್ದೆ, ಆದ್ರ ಆಗವಲ್ತು. ನಾ ಯಾವಾಗ ಮಾಡ್ಸ್ಕೋತೀನೋ ಏನೋ. ಹ್ಮ್ ರೇಣಿ, ಅದಕ್ಕೂ ಯೋಗ ಯೋಗ ಅಂತ ಇರ್ತೈತಿ, ಅದನ್ನ ಇದ್ರ ಹಾಕವು ನೋಡು. ನನ್ ಮೂನಾಗೂ ನತ್ತೈತಿ, ಇಜ್ಜಿ ಮಾಡ್ಸ್ಕೊಂಡಳ, ಜೈ ಇದೈತಿ, ಪಾತಿದೈತಿ. ಲಕ್ಷ್ಮಕ್ಕನಂತ ನೋಡಲ್ಲಿ ಬಂಗಾರದ ನಕ್ಲೆಸ್ಲಿಂದ ಹಿಡಿದು ಎಲ್ಲ ಮೈ ತುಂಬಾ ಬಂಗಾರ ಹಾಕೊಂಡ. ನಿನ್ ಮೂನ್ಯಾಗ ಒಂದು ಹಳ್ಳಿಲ್ಲ, ಇನ್ನತ್ತು ತಗೊಳ್ಳೋ ಯೋಗ್ಯತೆ ಎಲ್ಲಿಂದ ಬರ್ಬೇಕು? ಆ ಕೊಳ್ಳ ತಾಳಿ ಬಿಟ್ರಿ ಏನಿಲ್ಲ ಏನಂತಲೇ. ಹಾ ಹೋಲ್ ಬಿಡು, ತಿರ್ಕನ್ ಕನಸು ಕನಸಾಗಿ ಉಳಿತೈತಂತ, ಹಂಗ ಕನಸು ಕಾಣಕ್ ಹೋಗ್ಬಿಡ್ಲಿ. ಏ ಪ್ರೇಮಿ ಹೋಲ್ ಬಿಡ್ಲಿ, ಎದಕ್ಕೆ ಹಂಗನ್ ಮಾಡ್ತಿ? ಪಾಪ ಆಕಿ ಕೈಲಿ ಆಗಲ್ಲ, ಅದ್ ನಂಗಸ್ತಾರನೇ ಯಾರ. ಅರೇ ರೇಣೊಂದಕ್ಕ, ನೀವು ಬೇಜಾರಿಗೆ ಮಾಡ್ಕೋಬೇಡಿ. ಈಗ ಅಂಗಡಿಯಲ್ಲಿ ಪಾಶಿ ಹೂ ಸಿಗ್ತವೆ ಬೇಕಾದಷ್ಟು, ಹಾಕೊಳ್ಳಿ, ಅದಕ್ಕೇನಾಗುತ್ತೆ. ಅಯ್ಯೇ ರೇಣಿ, ಅವ್ರ ಹಂಗ ನಿನಗೆ ಬೇಕಂತ ಕಾಡ್ಸಕತ್ತಾರ, ನೀ ಏನ್ ತಪ್ಪು ತಿಳ್ಕೊಬೇಡ. ಹೋಲ್ ಬಿಡು, ಮೂಗ್ನ್ಯಾಗ ಹಳ್ಳ ಇಟ್ಕೊಂಡ್ರು ಒಂದ, ನತ್ ಇಟ್ಕೊಂಡ್ರು ಒಂದ, ಇದ್ದಾರ ನತ್ ಹಾಕೊಂತಾರವಾ, ಎಲ್ಲಾರ ಮೂಗ್ಬಟ್ ಹಾಕೊಂಡ್ರೇನು ಯಾಕೆ ಮೂಗ್ಬಟ್ ಹಾಕೊಂಡಿ ನತ್ ಯಾಕೆ ಹಾಕೊಂಡ್ಲ ಅಂತ ಕೇಳ್ತಾರನ. ಇರ್ಲಿ ಬಿಡು, ಏನಾಯ್ತು? ಏ ಅಡ್ಬಿಟ್ಟಿ ಪ್ರೇಮಿ, ಸುಮ್ಮನೆ ಕೂದ್ರಕ್ಕಾಗಲ್ಲನ? ಪಾಪ ಬೇಸರ ಮಾಡ್ಕೊಂಡು ಹೋದ್ ನೋಡು. ಪಾಪಕ್ಕೆ ಈಗ ಮಾಡ್ಸಕ್ಕಾಗಲ್ಲ ಅಂದ್ರೆ ಹಂಗನು ಚುಚ್ಚು ಮಾತಾಡೋದು. ಅಡ್ಬಿಟ್ಟಿ ನಿಮ್ಮ ಮೂಗ್ನ್ಯಾಗ ಐತಂತಂದ್ ಇನ್ನೊಬ್ರಿಗೆ ಹಂಗ ಮಾತಾಡೋದು ಚಲೋ ಅಲ್ಲಿ ನೋಡೋದು. ಯಾ ಹೋಲ್ ಬಿಡ Laxmakka, ಎಷ್ಟ್ ಬೇರೆ ನಮಗೂ ಚುಚ್ಚು ಚುಚ್ಚು ಮಾತಾಡೋ ಗೊತ್ತಾನೆ ಎಲ್ಲ ವಿಚಾರದಾಗ. ಹಾ ನಾವು ಒಂದ್ಸಲ ಮಾತಾಡೋದು ಏನಾಗಲ್ಲ.
ಹ್ಮ್ ಯಾಕ ನೀ ಅಂತ ಹೇಳಕತ್ತಾಳ ರೇಣಿ? ಲೇ ಯಾಕ್ಲೇ, ಯಾಕೆ ಅಳಕತ್ತಿದಿ? ಯಾಕ ಎದಳ ಎದಕ್ ಅಳಕತ್ತಿ ಹೇಳ್ಯಾರ ಹೇಳು.
ನೀವು ನನ್ ಮಾತಾಡ್ಸ್ಬೇಡ್ರಿ, ನೀವು ನನ್ ಮಾತಾಡ್ಸ್ಬಾರ್ದಂದ್ರೆ ಮಾತಾಡ್ಸ್ಬಾರ್ದು ಅಷ್ಟೇ.
ಮಾತಾಡ್ಸ್ಬಾರ್ದು? ನಾನೇನ್ ಮಾಡಿದ್ ಮಾತಾಡ್ಸ್ಲಾರ್ದಂತದ್ದು? ಅಲ್ಲ, ಹಂಗೇನಾರ ಇದ್ರ ಹೇಳು, ಯಾಕ ಎದಕ್ ಹೇಳು.
ನೀವೇನು ನಾ ಹೇಳಿದ್ರೆ ನೀವೇನ್ ಮಾಡ್ತೀರನ್ನ? ಮಾಡೋದಿಲ್ಲ. ಅದಕ್ಕೆ ಅನ್ನ ನೀರು ಎಲ್ಲ ಬಿಟ್ಟು ನಿಮ್ಮನ್ನು ಮಾತಾಡ್ಸ್ಲಾರ್ದಂಗ ಆ ಶಿವನ್ ಪಾದ ಸೇರ್ಬೇಕಂತ ನಾನೇ ನಿರ್ಧಾರ ಮಾಡ್ಬಿಟ್ಟಿ ನಾನು.
ಅಯ್ಯ ನಿನ್ನ ಏನಾತ ನಿನಗ ಅಂತದಕ್ಕ ಕರ್ಮಂತ್ರಗ ಬಾಯ್ಲ ಅಂದೆ ಬನ್ನಿ ತರ್ಸ್ಕೊಂತಾರದ ಹಂಗ ಎದೇಳು ಎದೇಳು, ಅದ್ಯಾಕಂತ ಹಂಗ ಎದೇಳು, ಏನಾತ ಹೇಳು ಹೇಳು ಏನಾತ?
ನನಗ ನಂಗೆ ಇವತ್ತು ಜಗ್ಗಿ ಅಸಹ್ಯ ಅಂದ್ರೆ ಅಸಹ್ಯ ಆತ. ನನಗ ನೀವು ಇವತ್ತು ಏನೆಲ್ಲ ನನಗೆ ಗೊತ್ತಿಲ್ಲ, ನನಗೂ ನತ್ಬೇಕು, ಮೂನ್ಯಾಗ ನತ್ಬೇಕಂದ್ರ ಬೇಕು. ಊರಾಗೆಲ್ಲ ಹಡ್ಬಿಟ್ಟಾರ, ಹಾಕೊಂಡು ಹಾಕೊಂಡು ಮೆರಿತಾರ, ನನಗ ಅಸಹ್ಯ ಮಾಡ್ತಾರ. ನಿನಗ ತಗೊಳ್ಳೋ ಯೋಗ್ಯತೆ ಇಲ್ಲ, ಸುಮ್ನೆ ಒಂದ್ ಯಾವ್ದಾರ ಹಳ್ಳ ಹಾಕೊಂಡ್ಬಿಡು ಮೂಗ್ನೆ ಸಾಕು ಅಂತಾರ. ಯಾಕ ನನಗೂ ತಗೋಬೇಕಂತ ಆಸೆ ಇಲ್ಲ, ಹಾಕೋಬೇಕಂತ ಆಸೆ ಇಲ್ಲ. ಎಷ್ಟು ದಿವಸ ಅಂತ ಈ ಬಡಪಾಟ್ಲ ಈ ಬಡತನ ಜೀವನ ಅನ್ಭವಿಸ್ಲಿ? ನನಗೆ ಅದೆಲ್ಲ ಗೊತ್ತಿಲ್ಲ. ನಿಮ್ಮ ನೂರ್ ಕಾರಣ ಇರ್ಲಿ, ನಂಗೆ ನತ್ ಬೇಕು. ಅಲ್ಲಿವರೆಗೂ ಊಟ ಮಾಡಲ್ಲ, ನೀರ್ ಕುಡಿಯಲ್ಲ, ನಿದ್ದೆ ಮಾಡಲ್ಲ, ಹಿಂಗ ಹಿಂಗ ಹತ್ಕೊಂಡ್ ಹಿಂಗ ಸಾಯ್ತೀನಿ. ಒಂದು ಸತ್ತಿರ್ಬೇಕು, ಇಲ್ಲ ನತ್ ಹಾಕೊಂಡಿರ್ಬೇಕು. ನನಗೆ ಬೇಕಂದ್ರೆ ಬೇಕು.
ಅಯ್ಯ ನೀನ ಅದೇನ ಅಂತಲ್ಲ, ನೆರಮನೆ ಸರಿಗೆ ಹಾಕೊಂಡ್ರೆ ಈಕಿ ಹುಲ್ ಹಾಕೊಂಡಿದ್ಲ ಅಂತ. ಅವ್ರವ್ರ ಯೋಗ್ಯತೆ, ಅವ್ರವ್ರ ರೊಕ್ಕ, ಅವ್ರ ಗಂಡ್ರ ಕೊಡ್ಸೋರು, ಅವ್ರ ಮನಿ ಅವ್ರಿಗೆ ಬಿಟ್ಟದ್ದು. ಆ, ನೀನ್ ಅದಕ್ಕೆ ಅವ್ರ ಸಲುವಾಗಿ ನೀನ್ ಇಷ್ಟೆಲ್ಲ ಮಾಡ್ತಿ? ನಮಗಷ್ಟೆಲ್ಲ ತರ ಯೋಗ್ಯತೆ ಇಲ್ಲ. ಅದ್ರಾಗ ಈ ಬಂಗಾರ ರೇಟ್ ಕೇಳಿ ಏನ ಅಂತ ಬರೀ ದುಬಾರಿ ಐತಿ. ಯಾರ ಕೊಳ್ಳ ಮಾತತನ ಆಗದಿಲ್ಲ ಬಿಡು. ನೀ ಹುಚ್ಚಾಪಕರ ಇದು ಏನಾರ ಮಾಡಿ ಹಿಂಗ್ ಜೋಳ ತೆಗೆದು ಹಿಂಗ್ ಮಾಡಿದ್ರ ಆಗ್ಲಾರ್ದ ಮಾತದ. ಸುಮ್ಮನೆ ತಿಂದು ಬಿದ್ಕ, ಇಲ್ಲ ಅಂದ್ರ ಬಿಡು, ನಾ ಏನ್ ಮಾಡಕ್ ಆಗಲ್ಲ.
ಆ, ಆಯ್ತ್ ಬಿಡ್ರಿ, ಹಿಂಗಿದೆ ನಾ ಹಿಂಗ ಉಪವಾಸ ಬಿದ್ದು ಸಾಯ್ತೀನಿ. ನಾನ್ ಮಾತ್ರ ಬದುಕಲ್ಲ. ಮಂದಿ ಮುಂದೆಲ್ಲ ಅವಮಾನ ಆಗೈತಿ. ನಾನು ಹೇಳ್ ಬಂದೀನಿ, ನಾನು ತಗೊಂಡ ತೀರ್ತನಂತ. ಆದ್ರೆ ನೀವು ಕೊಡಿಸಿಲ್ಲ, ನಾನು ಮರ್ಯಾದೆ ಗಂಜಿ ಹೇಳಿದಲ್ಲ ಉರ್ಲಕ್ಕ, ನಾನು ಉರ್ಲ ಹಾಕೊಂಡು ಹಾಕೋತೀನಿ. ನಾನು ಈ ಸಲ ಮಾತ್ರ ಏನಂದ್ರೆ ಬಗ್ಗಲ್ಲ ನಾನು.
ಅಯ್ಯೋ ದೇವ್ರಿ, ಈಕಿ ಈ ಸಲ ಆ, ಬಾಳ ಹಠ ಹಿಡ್ದಾಳ. ಕೊಡಿಸ್ಲಿಲ್ಲ ಅಂದ್ರೆ ಬಿಡ್ತಿದ್ದಂಗೆ ಇಲ್ಲಿಕ್ಕಿ. ಏನ್ ಮಾಡೋದು? ಹ್ಮ್ ಹಾ, ಎದ್ದೇಳ ಎದ್ದೇಳು, ಏನಾರ ಮಾಡ್ತೀನಿ, ಎದ್ದೇಳು.
ಏನ ಕೊಡಿಸ್ತೀರಾ ಹಂಗಿದ್ರೆ?
ಕೊಡಿಸ್ತೀನಿ ಮಾರೈತಿ. ಅದು ರೊಕ್ಕ ಒಂದ್ಸದ ಹೆಂಗಂತ ವಿಚಾರ ಮಾಡತ್ತೀನಿ. ಕೈಯಾಗ ಒಂದ್ ರೂಪಾಯಿ ಇಲ್ಲ ನೋಡ್ರಿ, ಬಂಗಾರ ಕೇಳ್ತಿ, ಎಲ್ಲಿಂದ ತರ್ಲಿ? ರೊಕ್ಕ ಹೆಂಗ್ ಮಾಡ್ಲಿ?
ಏನಾರ ಮಾಡ್ರಿ ರೀ, ಏನಾರ ಮಾಡ್ರಿ, ಒಟ್ ನಂಗೆ ನತ್ ಕೊಡಿಸ್ರಿ.
ಆ, ಈಗ ನಮ್ ಹೊಲ್ದಾಗ ಅಂತ ಪೀಕಿಲ್ಲ. ಹೊಲ ಮಾರಕ್ ಹೋದ್ರೆ ಯಾವನು ತಗೊಳ, ನಮಗ್ ಬೀಳ್ ಬಿದ್ವಲ್ಲ. ಹ್ಮ್ ಎತ್ತು, ಹ್ಮ್ ಎರಡ್ ಎತ್ತು ಅವು ದುಡ್ಕೊಂಡ್ ತಿನ್ನಾಕ ಒಂದೇನೋ ಹೊಟ್ಟಿ ಪಡಿಗೆ ಅವು ಯಾರು ನನಗಿದ್ದು. ಟ್ಯಾಕ್ಟ್ರಿ ಗಿಕ್ಟ್ರಿ ನನ್ನ ಕೈಲಿ ಓಡ್ಸಕ್ಕಾಕಿತ್ತು. ರೊಕ್ಕ ಇದ್ದವ್ರದ್ದು ಅವ್ರ ಮಾತು. ನಮ್ಮಂತ ಬಡವ್ರಿಗೆ ಎತ್ತ ದೇವ್ರು, ಎತ್ತ ಎಲ್ಲ ನಮಗ ಅಂತ. ಅದ್ ಏನ್ ಮಾಡ್ತು? ಮತ್ ನೀನ್ ಇಷ್ಟ ಹಠ ಹಿಡ್ದಿ ಅಂದ್ರೆ ಎತ್ ಮಾರಿ ತೊಗೊಂಬರ್ತೀನಿ ತಗೋ.
ಹಾ, ಅಷ್ಟೇ ಮಾಡ್ರಿ ಹಂಗಿದ್ರೆ. ಆ, ಜಲ್ದಿ ಹೋಗಿ. ಇವತ್ತು ಹೆಂಗಿದ್ರು ಮಂಗಳವಾರ ಬೇಡ, ನಾಳೆ ಬುಧವಾರ ಐತಲ್ಲ ಹೆಂಗ? ಹ್ಮ್ ಬುಧವಾರ ಸಂತೆಗೆ ಹೋಗಿ ಮಾರಿ ತಗೊಂಡ ಬಂದ್ಬಿಡ್ರಿ ಹೆಂಗ.
ಅಲ್ಲಲ್ಲಿ ಎಷ್ಟ್ ಚಂದ ಮಾರಂತಿಯಲ್ಲ, ಇನ್ನ ನೀನ ಬ್ಯಾಡ ಅನ್ಬೇಕಿತ್ತು. ಹಂಗ ನೋಡಿದ್ರ ಆ ಮಾರಂತಿಯಲ್ಲ, ನಮಗ್ ದುಡ್ಕೊಂಡ್ ತಿನ್ನ ಕಾಸಾಗಿರೋ ಅವ್ ಎರಡು. ಅವನು ಮಾರಿದ್ರ ಹೊಟ್ಟಿ ತಣ್ಣೀರ್ ಬಿಟ್ಟಿನ ನಮ್ಗ. ನಾನು ನಾ ರಂಟಿ ಬಿಡ್ಲೇನೋ ಅವ್ನು ಎಳ್ಕೊಂಡು ರಂಟಿ ಕುಂಟಿನ. ಆ, ಅವು ಏನೋ ಒಂದ್ ನಮ್ಗಿತ್ತು. ಅದು ಮಾರಕ್ ಎಷ್ಟು ಜಲ್ದಿ ಸದ್ದಿಗೆ ಹಂಗ.
ರೀ, ನನಕ್ಕಿಂತ ಹೆಚ್ಚನ್ರಿ? ಅಲ್ಲ, ನಿಮ್ಮ ಜೀವನದಾಗ ಸಾಯೋವರೆಗೂ ಬರಕಿ ನಾನ. ಮತ್ತ ನನಕ್ಕಿಂತ ಎತ್ತ ಹೆಚ್ಚ ಎತ್ತಿನ ಕೂಡ ಬಾಳೆ ಮಾಡೋವ್ರಿ. ನಾನು ನಮ್ಮ ತೋರ್ಮನಿ ಹೋಗ್ತೀನಿ.
ಬೇಡ ಮಾರೈತಿ, ಮಾರ್ತೀನಿ ಅಂತ ಹೇಳಿನಲ್ಲ. ಹೋಗಿ ಮಾರ್ಕೊಂಡ್ ಬರ್ತೀನಿ, ನಾಳೆ ತಗೊಂಡ ಬರ್ತೀನಿ ತಗೋ.
ಯವ್ವ, ಅಂತ ಇದ್ದ ನನಗೂ ನತ್ ಬಂತು, ನತ್ತು ಬಂತು.
ರೇಣಿ, ರೇಣಿ, ಬಾ ತಗೋ ಬಾ ನತ್ತ ನೀ ನೋಡು.
ಹಾ, ಯವ್ವ ಯವ್ವ, ನತ್ತು ತಂದ್ರೆ ಯವ್ವ, ನತ್ತು ಬಂತ ಯವ್ವ. ಕೊಡ್ರಿ, ದಡಾನ ಕೊಡ್ರಿ, ಹಚ್ಕೋತೀನಿ ಅಲ್ಲ ತೂ ಇಟ್ಕೋತೀನಿ. ಯವ್ವ, ಏನ್ ಚಂದ ಐತಲ್ಲ ಇದು ನತ್ತು. ಹಾ ಹಾ, ಎಲ್ಲ ಅಡ್ಬಿಟ್ಟರಿಗೆ ಹಾಕೊಂಡು ಹೊಟ್ಟೆ ಉರಿಸ್ತೀನಿ. ಹಾ ಹಾ ಹಾ, ನೋಡ್ರಿ ಹೆಂಗ್ ಕಾಣತೈತಿ.
ಕೈ ತಗ ತೋರ್ಸ.
ಹಾ, ನೋಡ್ರಿ ಹೆಂಗ್ ಕಾಣಕತೈತಿ.
ಹಾ, ಮಣ್ಣು ಮೂಗಿಗೆ ಅದ್ ಒಂದ್ ಇಂತ ಅದೊಂದ್ ಹಿಲಾಲ ಜೋಡಿಸ್ದಂಗ ಆಗೈತಿ. ಹ್ಮ್ ಚಂದ ಕಾಣತೈತಿ, ಚಂದ ಕಾಣತೈತಿ.
ಹೋಗ್ರಿ, ನೀವ್ ಏನೇನಾರ ಅಂತೀರಿ, ಆದ್ರೆ ನನಗ್ ಮಾತ್ರ ಬಾಳ ಖುಷಿ ಆಗೈತಿ. ಹೋಗಿ ಇಡೀ ಊರ್ ಮಂದಿಗೆ ತೋರ್ಸ್ಬಿಡ್ತೀನಿ.
ಹ್ಮ್ ಹ್ಮ್ ತೋರ್ಸಕ್ ಹೋಗಿದಲ್ಲ ದಾರ್ಯಾಗ ಹಳ್ಳ ದಿಬ್ಬು ದಿಮ್ಮಿ ಬಾವಿ ಪಾವಿ ನೋಡ್ಕೊಂಡು ಹೋಗು. ಮತ್ ಮಂದಿನ ಮ್ಯಾಕ ಮಗ ಮಕ ಕಣ್ಣು ನೆತ್ತಿ ಮ್ಯಾಗ ಇಟ್ಕೊಂಡು ಹೊರಡ್ಕೊಂತ ಎಲ್ಲಾರು ಬಿದ್ದಿಗಿದ್ದಿ ಸೊಂಟ ಮಾಡ್ಕೊಂಬಂದ್ರ ತೋರ್ಸಕ್ ಒಂದ್ ನಯ್ಯ ಪೈಸೆ ಇಲ್ಲ ನೋಡ್ ಮನ್ಯಾಗ.
ಏ ಆಯ್ತು ತಗೋರಿ. ಹ್ಮ್ ಆತಾತು. ನಾ ಹೋಗ್ಬರ್ಲಾ ಹಂಗಿದ್ರೆ ಒಣಗೆಲ್ಲ ತೋರ್ಸ್ಕೊಂಬರಕ?
ಏ ಮುಂಜಾನೆಗ ಎತ್ತು ಹೊಡ್ಕೊಂಡು ಮಾರಕ್ ಹೋದಾತ, ಇದಕ್ಕೆಲ್ಲಿ ಬಂಗಾರ ತಗೊಳಕ್ ರೊಕ್ಕ ಕಮ್ಮಿ ಆಗತ್ತಾನ ಅಂತೇಳಿ ಒಂದ್ ರೂಪಾಯಿ ಒಂದ್ ರೂಪಾಯಿ ಖರ್ಚು ಮಾಡಿ ಚಾ ಸತ್ಯಕ್ಕೂ ಕೊಡುದಿಲ್ಲ. ಮುಂಜಾನೆ ಚಾ ಕುಡ್ಲಾರ್ದಂಗ ಹೋದಾತ ಇನ್ನವರೆಗೂ ಹಂಗ ಬಂದಿನಿ. ಒಂದ್ ಕಪ್ ಚಾ ಇಲ್ಲ, ಈ ಊಟ ಇಲ್ಲ, ಏನಿಲ್ಲ. ಗಂಡಗ ಊಟ ಮಾಡ್ತಾರ ಬರ್ರಿ ಅಂತ ಖುಷಿ ಅಂತ ಕರೆದ್ಬಿಟ್ಟು ಊರ್ ಮಂದಿ ತೋರ್ಸಕ್ ಹೋಗ್ತೀನಿ ಅಂತಿದ್ದಿ. ಹೊಟ್ಟೆ ಸಾಯಕತ್ತೀನಿ ಇಲ್ಲಿ, ಊಟ ಕೊಡಣಿ.
ಅಯ್ಯೋ ನೀವು ಇದಕ್ ತರ್ತೀರ್ ತರ್ತೀರ ಅನ್ನೋ ಒಂದು ಆ, ಇದ್ರಾಗ ಖುಷಿಯಾಗ ಅಡಿಗೆನ ಮಾಡಿಲ್ರಿ, ಚಾನು ಮಾಡಿಲ್ಲ, ಮನೆಗೆ ಏನು ಒಲಿನ ಹಚ್ಚಿಲ್ರಿ ಇವತ್ತು.
ಹಾ, ಅಡಿಗೆನ ಮಾಡಿಲ್ಲ, ಈ ಹೊಟ್ಟೆ ಸತ್ತಿಲ್ಲ ಮತ್ತೆ ನಿನಗ?
ಏ ನನಗ ಎಲ್ಲಿ ಹೊಟ್ಟೆ ಸಿಗ್ತೈತ್ರಿ, ನೀವ್ ಯಾವಾಗ ತಂದು ಕೊಡ್ತೀರೋ, ಯಾವಾಗ ಹಾಕೊಂಡೇನ, ಯಾವಾಗ ತೋರ್ಸ್ತೇನೆ ಅಂತೇಳಿ ಹೊಟ್ಟೆ ಸತ್ಯಕ್ಕೆ ಹಸ್ತದ್ದು ಲಕ್ಷ್ಯ ಇಲ್ಲ ನೋಡ್ರಿ ನನಗ. ಏ ನಂಗೆ ಈಗ ಹೊಟ್ಟೆ ಹಸ್ತಿಲ್ಲ ಸರಿಪಾ, ನಮ್ಮ ಮಂದಿ ತೋರ್ಸ್ಕೊಂಡ್ ಬರ್ತೀನಿ ಎಲ್ಲರಿಗೂ.
ಮತ್ ನನಗ ಊಟಲೇ?
ಏ, ಅಲ್ಲೇ ಏನಾರ ಐತ್ ನೋಡ್ರಿ, ಮಾಡ್ಕೊಂತೀನಿ. ಸರಿ ಸರಿ.
ಅಯ್ಯೋ ಇವಳ ಯವ್ವ, ಇನ್ನ ಈ ನತ್ತಿನ ಹೊಳ್ಯಾಗ ಏನು ಉಪವಾಸ, ಏನು ಎಷ್ಟು ದಿವಸ ಹೆಂಗ ಏನೇನ್ ಅವಾಂತರ ಬಸ್ತಾಳು ಯಪ್ಪ ದೇವ್ರೆ, ಆ ದೇವ್ರಿಗೆ ಗೊತ್ತು.
ಹಾ ಎಲ್ಲ ಅಡ್ಬಿಟ್ಟಾರ, ಇಲ್ಲೇ ನಿಂತಾರಲ್ಲ. ಹ್ಮ್ ನನ್ಗ ನಿನ್ನೆ ಇವರೆಲ್ಲ ಹೊಟ್ಟೆ ಉರ್ಸಿದ್ದ ನೋಡ, ಇವತ್ತು ಹಾಲೆ ಹಾಕೊಂಬಂದಿನಿ. ನನ್ನ ಹೊಟ್ಟೆ ಉರ್ಸಾರ, ನಾನೀಗ ಬಿಟ್ಟೆ ನಿನ್ನೆ ಇವ್ರನ್ನ. ನೋಡ್ ಹೆಂಗ ಮಾಡ್ತೀನಿ ಅಂತ ಹಂಗ ಮಾಡ್ತೀನಿ. ಅಯ್ಯ Laxmakka, ರೇಡ ಬಂದ್ ನೋಡ ಅಲ್ಲಿ. ಏನ ಎಲ್ಲ ಗೆಳತಿಯರು ಏನ ನಿನ್ನೊಂಥರ ಮೀಟಿಂಗ್ ಮಾಡಿದ್ರವ, ಇವತ್ತೊಂಥರ ಮೀಟಿಂಗ್ ಮಾಡತ್ತೀರಿ, ಏನೋ ಊರು ಉದ್ಧಾರ ಮಾಡ್ತೀರಿ, ದೇಶ ಉದ್ಧಾರ ಮಾಡ್ತೀರಿ ಮೀಟಿಂಗ್ ಮಾಡಿ. ಹೋಲ್ ಬಿಡ್ರಿ. ಆ, ಮತ್ತೇನು ಸುದ್ದಿ? ಅಯ್ಯ ಹಡ್ಬಿಟ್ಟಿ, ನೀನ ನಮ್ಮ ಪಾಡಿ ನಾವು ನಿಂತಿದ್ದು ಮಾತಾಡ್ಕೊಂತ ಬಂದ್ ಮಾತಾಡ್ಸಿಕ್ಕಿ ನೀನು. ಈ ನಮ್ಮನ್ನ ಏನಂತ ಕೇಳ್ತಿಲ್ಲ, ಏನು ನಮ್ಮನ್ನ ಮಾತಾಡ್ಸಿದ್ದು ನೀನ ಹೇಳು. ಅಲ್ಲ ಅಲ್ಲ, ಈ ಇಷ್ಟು ದೊಡ್ಡದು ಮೂನ್ಯಾಗ ನತ್ ಹಾಕೊಂಡು ಮುಂದೆ ನಿಂತೀನಿ, ಇವ್ರಿಗೆ ಯಾರಿಗೂ ನನ್ನ ಮೂನ್ಯಾಂದು ನತ್ತ ಕಾಣವಲ್ತ ಏನ್ ಅಡ್ಬಿಟ್ಟರಿಗೆ? ಕಣಿಗೇನ್ ಕುಡ್ಡಾಗ್ಯಾವ ಏನ್ ಕಣ್ಣಾಗ ಏನಾರ ಬೆನ್ನಿ ತುರ್ಕೊಂಡವ ನೋಡ್ದೆ ಒಂದ್ ಮಾತು ಯಾವಕ್ಕೆರ ಬಾಯಾಗ ಯಾವ ರೇಣವ ನತ್ ಇಷ್ಟು ಚಂದ ಐತಲ್ಲ ಯಾವಾಗ ತಗೊಂಡಿ ಅಂತ ಒಬ್ಬಿಕ್ರೆ ಕೇಳ್ತಾನ, ಒಬ್ಬಿಕ್ಕಿ ಕೇಳವಲ್ಲ. ನಾನಾಗೆ ನನ್ನ ನತ್ತಂದ್ರ ಮರ್ಯಾದೆ ಹೋಗುತ್ತೆ ನೋಡು. ನಿನ್ನೆ ನಾವ್ ಹಂಗಂದ್ವಿ, ಇವತ್ತು ಹಾಕೊಂಡ್ ಬೇಕಂತ ತೋರ್ಸಕ್ ಬಂದಾಳ ಅಂತಾರ. ಹೆಂಗ್ ಮಾಡ್ಲಪ್ಪ ದೇವ್ರೇ? ಹಾ ಏನೋ ಒಂದ್ ಮಾಡ್ತೀನಿ. ಅಲ್ಲ ಹೇಳ್ಬಿಟ್ಟು ಎದಕ್ಕ ಮಾತಾಡ್ಸಕ್ಕಂತ ಬಂದ ನಿಂತು ಮತ್ತೆ ಸುಮ್ಮನೆ ನಿಂದಿರ್ತಿಯಲ್ಲ, ಏನ್ ಹೇಳ? ಏ ಪ್ರೇಮಿ, ಏನೇ ಇಲ್ಲಲೇ, ಯಾಕ ಮುಂಜಾನೆಗ ಬಾಳ ಒಂಥರ ಏನಂದ್ರ ಕಣ್ಣು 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 ಉರಿಯಾಕತ್ತಿದ್ವು. ಕಣ್ಣು ಉರಿಯೋದು ಇದಾಕತ್ತಿದ್ದಕ್ಕೆ ನೆತ್ತಿಗೆ ಎಣ್ಣೆ ಹಾಕೊಂಡಪ್ಪ. ನೆತ್ತಿಗೆ ಎಣ್ಣೆ ಹಾಕೊಂಡ್ ತಟ್ಕೊಂಡೆ, ಅದು ಹಂಗ ಎಳ್ಕೊಂತ ಕಣ್ಣಾಗ ಇಳಿತು, ಕಣ್ಣಾಗ ಇಳಿದು ಮೂನಿಗೆ ಇಳಿತು, ಮೂನಿಗೆ ಇಳಿತರ ಸೀನಕತ್ತೆ. ಸೀನದು ಒಂಚೂರು ಇದಾಗಿ ನೆಗಡಿ ಬಂತು. ಆಮೇಲೆ ಹ್ಮ್ ಈ ಮೂಗು ಆ ಎಣ್ಣೆ ಹೋಗಿದ್ದಕ್ಕೆ ಇನ್ನ ಗುಳು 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 ಅಂತ ನೋಡ, ಮೂಗು ಒಂಥರ ಸೀನ್ ಬಂದಂಗ ಆಗತೈತಿ, ಗುಳು ಗುಳು ಅಂತೈತಿ, ಸೀನ್ ಬಂದಂಗ ಆಗತ್ತೆ, ಗುಳು ಗುಳು ಅಂತೈತಿ, ಮೂಗು ಕಡೆ ಕತ್ಬಿಡೈತೆ ನೋಡ ಎಣ್ಣೆ ಹಾಕೊಂಡದಕ್ಕ. Laxmakka, renova ನತ್ ಹಾಕೊಂಡಾಳ, ನಿನ್ನೆ ನಾ ಹಾಕೊಂಡ ಹೊಟ್ಟೆ ಉರ್ಕೊಂಡು ಇವತ್ತು ಹಾಕೊಂಡಾಟ ಅಂತ ಅರಿಸ್ಕೊಂಡೆ. ಅಲ್ಲೋಡು, ಅದನ್ನ ತೋರ್ಸಕ್ಕೆ ಎಷ್ಟು ನಾಟಕ ಮಾಡಕ ತಗೊಳಕಿ. ಅರೆ ನಿಮ್ದು ಮೂಗಲ್ಲಿ ಎಣ್ಣೆ ಹೋಗಿದ್ರೆ ಕಡ್ಡಿ ಕೀರಿ ಹಚ್ಚಿಬಿಡಿ, ಬೆಂಕಿ ಎತ್ಕೊಂಡ್ಬಿಡುತ್ತೆ, ಎಣ್ಣೆನೂ ಸುಟ್ಟು ಹೋಗುತ್ತೆ, ನಿಮ್ಮ ಮೂಗು ಕ್ಲೀನ್ ಆಗಿ ಹೋಗುತ್ತೆ. ಅಯ್ಯ ಪಾತಿ, ನೀ ಏನ್ ಬಿಟ್ರೆ ಬೆಂಕಿ ಕರೆದು ಇಡಕ್ಕೆ ಬಿಡವ, ನನ್ನ ಮೂಗು ಸುಟ್ಟು ಹೋಗಲ್ಲ ಅಂತಂದು ಹಡ್ಬಿಟ್ಟಿ. ಬಂಗಾರದಂತ ಮೂಗು, ಮಂಡ ಮೂಗು. ನನ್ನ ಗಂಡರ ನಿನ್ನ ಮೂಗು ಅಂದ್ರೆ ನನಗೆ ಬಹಳ ಇಷ್ಟ. ಮಂಡ ಮೂಗು ನೆಣ್ಣು ಗಂಡ ಗಂಜಲ್ ಅಂತ ನನಗ ನೀ ಎಂಜಲಾರ್ದಂಗ ಎಷ್ಟು ಚಂದ ನನ್ನ ಕೂಡ ಬಾಯ ಮಾಡ್ಕೊಂಡು ಹೋಕ್ಕೀವ ಅಂತಂದು ಅಷ್ಟು ಮೂಗ್ನ ಮುದ್ದು ಮಾಡ್ತಾನ. ನೀ ನನ್ನ ಮೂಗ ಸುಡಾಕತ್ತಿಯಲ್ಲ ಹಡ್ಬಿಟ್ಟಿ ಪಾತಿ. ಹೌದ ರೇಣಿ, ಮೂಗಿಗೆ ಅಂತ ದೊಡ್ಡ ಚಿಗ ಹಾಕೊಂಡ್ಬಿಟ್ಟಿಯಲ್ಲ, ಏನದು ಅಷ್ಟು ದೊಡ್ಡದು? ಹೌದ, ನಾವ್ ಅಂದ್ವಲ್ಲ ನಿನ್ನೆ ನತ್ತು ಪತ್ತು ತಗೊಳಕ್ ಆಗಂಗಿಲ್ಲ, ಒಂದು ಜೋಗ್ಯಾರ್ ತಗೊಂಡ್ ಹಾಕೋ ಅಂತಂದು. ಪಾಪ ಏನ್ ಮಾಡ್ತಾರೆ, ನಾವ್ ತಗೊಳಕ್ ಆಗಲ್ಲ, ಜೋಗ್ಯಾರ್ದೊಂದು ನತ್ತು ತಗೊಂಡ್ ಹಾಕೊಂಡ ಅದೊಂಚೂರು ಯಾಕ ಮೂಗಿ ಇಕ್ಕಿದ್ದು ಮಂಡ ಮೂಗ್ ಸಣ್ಣದೈತಲ್ಲ, ಅದು ದೊಡ್ಡದ ಅನ್ಸತೈತಿ ಮೂಗಿಗೆ. ಏ ಹೌದ್ಲೇ ರೇಣಿ, ನತ್ತು ತಗೊಳ ತಗೊಂಡಿ ಒಟ್ಟು ನಿನ್ ಮೂಗಿಗೆ ಅಳತಿ ನೋಡಿ ಮೂಗಿಸಿಗೆ ಅದೇನ ಅಂತಾರಲ್ಲ ಚಂದಾಗಿ ಒಪ್ಪಂತ ನೋಡ್ ತಗೋಬೇಕಿಲ್ಲ. ನಿನ್ ಮೂಗ್ ನೋಡ್ರೆ ತಟ್ಟಗೈತ್ವಾ, ಅದು ಮೂಗು ತುಂಬಿ ಬಾಯಿ ತುಂಬಿ ಗದ್ದದವರೆಗೂ ಬಂದೈತಿ, ಅಷ್ಟು ದೊಡ್ಡ ತಗೊಂಡಿಲ್ಲ.
ಯಾವಕ್ಕಿ ಜುಗರಿಕ್ಕಿ ಮಾರಕ್ಕಿ ವಾಪಸ್ ಇನ್ನೊಮ್ಮೆ ಬಂದ್ರ ಕೊಟ್ಬಿಡು, ತೆಗೆದಿಟ್ಬಿಡು, ಮತ್ ನೀರ್ ಪರ ಇದನ್ನ ಹಾಕ್ಬೇಡ, ಕಲರ್ ಹೋಗಂಗೈತಿ. ಅಯ್ಯಯ್ಯವ್ವ Laxmakka, ಯಾಕ ಅಯ್ಯವ್ವ ನೀ ಏನೋ ಹೆಂಗ್ ಮಾತಾಡಕತ್ತಿಯಲ್ಲ? ಈ ಹಡ್ಬಿಟ್ಟರ್ ಮಾತಾಡ್ತಾರಂದ್ರ ನೀನು ಹಂಗ ಅವ್ರ ಕುಟ್ಟಾಗ ನೀನು ಹಂಗ ಮಾತಾಡ್ತಿಲ್ಲ. ಯಾಕ ಅಯ್ಯವ್ವ, ನಿಮಗೊಂದ ದೇವ್ರು ಬಂಗಾರ ತಗೊಳ್ಳೋ ಯೋಗ್ಯತೆ ಕೊಟ್ಟ ನಾನು, ನಿಮಗೊಂದ ಎಲ್ಲ ಇರ್ತ್ ಬಿಡವ, ನಮ್ಗೇನ್ ಬಂಗಾರದ ಏನು ಹಾಕೊಳಕ್ ಇಲ್ಲ ಬಿಡು ಹಂಗಿದ್ರ. ಅವ್ವ ನನ್ ಗಂಡ ಇವತ್ ಮುಂಜಾನೆ ಸಂತಿಗೆ ಹೋಗಿ ಅಲ್ಲಿ ನಮ್ಮ ಅದು ಇರ್ಲಿ ಬಿಡು, ಹೋಗಿದ್ರು, ಹೋಗಿ ನನಗೆ ಅಲ್ಲಿ ಪ್ಯಾಟೆಗ ನತ್ತು ತಗೊಂಬಂದಾರ ಗೊತ್ತನ? ಇದು ಬರಬ್ಬರಿ ನಾಲ್ಕನೇ ತೂಕದ ಮ್ಯಾಗ ಅರ್ಧ ತೊಲಿ ಕಮ್ಮಿ ಅಷ್ಟೈತಿ, ಅದಕ್ಕೆ ದೊಡ್ಡದೈತಿ. ಆ ಮತ್ತೆ ಮಾಡ್ಸಕ್ರೆ ನನ್ ಗಂಡ ಚಲೋ ದೊಡ್ಡದ ಮಾಡ್ಸನ್ವ. ಮೂಗ್ ಸಣ್ಣದಿದ್ರೆ ಏನಾಯ್ತು, ನತ್ ದೊಡ್ಡದಿದ್ರೆ ಚಂದ ಕಾಣಲ್ಲೇನು? ಬಂಗಾರದವ ಬಂಗಾರದ ಹ್ಮ್ ಜೋಗಾರದ ಪಾಸಿದ್ದು ನನ್ ಗಂಡ ಹಾಕೊಳಕ್ ಬಿಡಂಗಿಲ್ಲ. ಅಯ್ಯ ಹೌದೇನ? ಅಯ್ಯ ಗೊತ್ತಾಗಲಿಲ್ಲ ರೇಣಿ. ಅಯ್ಯ ಇವ್ರು ನಿನ್ನೆ ಅಂದಿದ್ರಲ್ಲ ಪಾಸಿದ್ ಹಾಕೋ ಪಾಸಿದ್ ಹಾಕೋ ಅಂತಂದು, ಅಯ್ಯ ನೀ ಇವತ್ತೇ ಹಾಕೊಂಬಂದ್ಬಿಟ್ಟಲ್ಲ, ಬಂಗಾರದ ಇಷ್ಟ ಜಲ್ದಿ ಮಾಡ್ಸಕ್ ಆಗಂಗಿಲ್ಲ ನೋಡು, ಹಂಗಾಗಿ ಪಾಸಿದ ಹಾಕೊಂಡೋಣ ಅಂತ ಅನಿಸ್ತ್ವಾ. ಇಲ್ಲಿ ಬಿಡು, ತಪ್ಪು ತಿಳ್ಕೊಬೇಡ. ಹೋಯ್ ಬಿಡು Laxmakka, ನನ್ ಗಂಡ ಅಂಗಡಿಗೆ ಹೋಗಿದ್ದಲ್ಲ, ಅಲ್ಲೆಲ್ಲ ಮಾಡಿ ಇಟ್ಟಿರ್ತಾರಂತ ಬಂಗಾರದ ಅಂಗಡಿಯಾಗ, ತೋರ್ಸಿದ್ರಂತ ನಿಮ್ಗೆ ಯಾವ್ದಿದ್ದಾಗ ಇಷ್ಟ ಆಗತ್ತೆ ನೋಡಿ ತಗೋರಂತೆ. ನನ್ ಗಂಡಿಗೆ ಇಷ್ಟ ಆಗ್ಬಿಟ್ಟೈತಿ, ಭಾಳ ಮನ್ಸಿಗೆ ಬಂದೈತಿ, ತಗೊಂಬಂದ. ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ನೋಡು. ಆತ್ ಬಿಡವ, ಚಲೋ ಆತ್, ಚಂದ ಕಾಣತೈತಿ. ಹ್ಮ್ ಚಂದ ಕಾಣತೈತಿ ಪ್ರೇಮಿ, ನೋಡ್ಲಿ ಹೆಂಗ್ ಕಾಣತೈತಿ, ಚಂದ ಕಾಣತೈತಲ್ಲ ನಮ್ಮ ರೇಣವನ್ ಮೂಗೆ. ಹ್ಮ್ ಭಾಳ ಚಂದ ಕಾಣತೈತಿ, ನಾವು ಭಾಳ ಚಲೋ ಆತ್ ಬಿಡು. ಹ್ಮ್ ಆತ್ವ, ಅಲ್ಲೊಂಚೂರು ಕೆಳಗಿನ ಓಣ್ಯಾಗ ಗಿರಿನಾಗ ಇದನ್ನ ಹಿಟ್ಟು ಹಾಕಕ್ ಇಟ್ಟು ಬಂದಿದ್ದೆ ಜೋಳ ನಿನ್ನೆ, ಹೋಗಿ ನೋಡ್ಕೊಂಡ್ ಬರ್ತೀನಿ. ಯವ್ವ ಅಡ್ಬಿಟ್ ರೇಣಿ, ಈಗೇನಿಕ್ಕಿ ಗೇಣಿ ಪುಟ್ಟಿ ತರಕ್ ಹೋಗಿಲ್ಲ. ಕೆಳಗಲ್ ಓಣಿ, ಮ್ಯಾಗಲ್ ಓಣಿ, ನಡಕಲ್ ಓಣಿ, ಒಡ್ರ ಓಣಿ, ಇದು ಕೊರ್ರ ಓಣಿ, ಈ ಊರಾಗ ಏಸ್ ಓಣಿ ನೋಡು, ಎಲ್ಲಾರ ಕುಟ್ಟಾಗೂ ಮಾತಾಡ್ಕೊಂತ ಓಣಿ ಓಟು ತೋರ್ಸ್ಕೊಂಡು ಇಡೀ ಊರೋಟು ತೋರ್ಸ್ಕೊಂಡ್ ಬರ್ತಾವ ಇವತ್ತು ಇಡೀ ದಿವಸ. ಹ್ಮ್ ನನ್ನ ಮೂಗ್ ನೋಡ್ರಿ, ನನ್ನ ಮೂಗ್ತಿ ನೋಡ್ರಿ, ನನ್ನ ಮೂಗ್ ನೋಡ್ರಿ, ನನ್ನ ಮೂಗ್ತಿ ನೋಡ್ರಿ ಅಂತೇಳಿ. ಏ ಹೋಲ್ ಬಿಡ್ಲೆ ಮತ್ತೆ, ಪಾಪ ಅಪರೂಪಕ್ಕೆ ಗಣ ಕುಟ್ಟ ಕಾಡಿ ಬೇಡಿ ಕೊಡಿಸ್ಕೊಂಡೈತಿ. ನೀವೊಂದ್ ನಿನ್ನ ಅಸಹ್ಯ ಮಾಡಿದ್ರೆ ನಡಿಬಿಟ್ಟಾರ, ಅದಕ್ಕೆ ಬೇಷ್ ತಗೊಂಬಂದ್ ನಿಮಗೂ ತೋರ್ಸಿದ್ಲು, ಮತ್ತೆ ಓಣೆನಾರು ಕೊಟ್ಟು ತೋರ್ಸಿ ಖುಷಿ ಪಡ್ತಾಳ. ಇರ್ಲಿ ಬಿಡು, ಹೆಣ್ಮಕ್ಳ ಬುದ್ಧಿನ ಅಷ್ಟಲ್ಲ. ಅಲ್ ಹ್ಮ್ ಏನ್ ಕೆಲಸ ಹೊರವಿಲ್ಲ ಅಲ್ಲೇ ನಿಮ್ದು? ಇವ Laxmakka, ನಂದು ಹಾಯ ಬಾಳ ಐತೆವ, ನಿನ್ ಕೂಡ ಮಾತಾಡ್ಕೊಂತ ಇಲ್ಲಿ ನಿಂತ್ಕೊಂಡು ನಡಿ. ಹ್ಮ್ ನೀರ್ ತರ್ಬೇಕಿತ್ತು ಮನ್ಯಾಗ, ನೀರ್ ಖಾಲಿಗಿದ್ವು. ವಿಜ್ಜಿ ಬರ್ತೀಯಲ್ಲ ನೀರ್ ತರಕ? ಅಯ್ಯ ಹೌದ್ ನೋಡು, ನಾನು ಮರ್ತ ಬಿಟ್ಟಿನಿ ನೀರ್ ಖಾಲಿಗ್ಯಾವ ನಮ್ಮ ಮನ್ಯಾಗನು. ನಡಿ ಇಬ್ರು ಹೋಗಿ ಬಾವಿಗೆ ನೀರ್ ಸಿದ್ಕೊಂಬರನ್ ಬಾ. ಆತಿ ನೀ ಬರ್ತೀನ್ಲೇ? ಅರೆ ನಮ್ದಕ್ಕೆ ಮರ್ದುಗೆ ನಾವು ಹೇಳಿದ್ವಿ, ಅವರು ಬೆಳಗ್ಗೆ ಎಲ್ಲ ತುಂಬಿಸ್ಬಿಟ್ಟು ಕೆಲಸಕ್ಕೆ ಹೋದ್ರು, ನಮ್ಗೆ ನೀರೇನು ಬೇಕಾಗಿಲ್ಲ ಇವಾಗ. ಪ್ರೇಮಿ ನೀ ಬರ್ತೀಯನ್ಲೇ? ನಡೆವ, ಮತ್ತೆ ನಾನ್ ಸಾಯಂಕಾಲ ಹೋಗ್ಕಂತ ಮಾಡಿದ್ದೆ, ನಿಮ್ ಕುಟ ಬಂದ್ಬಿಡ್ತೀನಿ ನಡಿ ನಾನು. ಯವ್ವ ಯವ್ವ, ನನ್ ಗಂಡ ಪಾಪ ಇವತ್ತು ಇಡೀ ದಿವಸ ಊಟನ ಮಾಡಿಲ್ಲ, ಈಗ ರಾತ್ರಿ ಹಾಕ್ ಬಂತಿರಿ. ಮತ್ತೆ ನಾನೇನಾರ ಚಲೋತ್ನಾಗ ಅಡಿಗೆ ಮಾಡ್ಲಿಲ್ಲ ಅಂದ್ರೆ ವಾಪಸ್ ಹೋಗಿ ಬಂಗಾರದ ಅಂಗಡಿಗೆ ಒತ್ತಿ ಇಟ್ಟು ಬಂದ್ರು ಬನ್ನ. ಚಲೋತ್ನಾಗ ಅಡಿಗೆ ಮಾಡ್ತೀನಿ, ಸೊಪ್ಪು ಹಾಕಿ ಸೊಪ್ಪಿನ ಸಾರು, ಅನ್ನ, ರೊಟ್ಟಿ, ಪಲ್ಯ ಎಲ್ಲ ಮಾಡ್ಬಿಡ್ತೀನಿ. ಅದನ್ನು ಖುಷಿಲಿಂತ್ರ ತಿನ್ಲಿ. ಛೇ ಥು ಥಾ, ಈ ನೊಣ ಮಕ್ಕಕ್ಕ ತೋ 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 ಕಣ್ಣಿಗೆ ಬಂತ ನೋಡ ನೊಣ. ಶಿ ಸಾ ಮೊದ್ಲ ನನ್ ಗಂಡಗೆ ಅಡಿಗೆ ಮಾಡ್ಬೇಕು, ಹೊತ್ತಾಗೈತೆ. ಇದೊಂದು ನೊಣ ಒಂದು ಕಾಡ್ದಿತ್ತದ, ಎಷ್ಟು ಹೊಡ್ಕೊಂಡ್ರು ಹೋಗೋದು ನೋಡತ್ತಾಗ. ತಡಿ ಮಾಡ್ತೀನಿ ಇದನ್ನ, ಹೊಡ್ಕೊಂಡ ಬರ್ತೀನಿ ಇದನ್ನ.
ಯಾಕ್ಲೆ ಯಾಕೆ ಹೊಯ್ಕೊಳಕತ್ತಿ, ಎಳಕತ್ತಿಲ್ಲ ಎದಕ್ಕ ಏನಾತ?
ಅಯ್ಯವ್ವ ಬರ್ರಿ ಬರ್ರಿ, ಮೂಗು ಹೋತ, ನನ್ನ ನತ್ತು ಹೋತ, ನನ್ನ ಮೂಗು ಹೋತ, ನನ್ನ ನತ್ತು ಹೋತ.
ನಿನ್ನ ಮೂಗು ಹೋತು ನತ್ತು ಹೋತು. ಏ ಮೂಗ ಅಲ್ಲೇ ಐತಲ್ಲ, ಕೈಯಾಗ ಹಿಡ್ಕೊಂಡಿಲ್ಲ, ನತ್ತು ಕಳ್ಕೊಂಡಿನ ಮತ್ತೆ ಕಳ್ಕೊಂಡಿಲ್ಲ ನೀನು ಹರ್ ಕಾಲ್ ಮೇಲೆ ತಗೊಂಡು ಹೊಡಿತೀನಿ ನಿನ್ನ. ಆ ನೀವು ದುಡಿಯ ಎತ್ತು ಹೋ- ಅದೇನ ಅಂತಲ್ಲ ಮಾರಿ ತಗೊಂಬಂದ್ ಕೊಟ್ಟಿನಿ ಅದನ್ನ ಮತ್ತೆ ನೋಡ ಕೊಂದ ಬಿಡ್ತೀನಿ ಮತ್ತೆ ಮತ್ತೆ.
ಅಯ್ಯ ಕೊಲ್ಲ ಸೂರು ಗಡಮಗ, ಇಲ್ಲಿ ಬಾ ಇಲ್ಲಿ, ನನ್ನ ಮೂಗು ಹೋತ, ನನ್ನ ನತ್ತು ಹೋತ. ಆ, ನನ್ನ ಮೂಗು ಹೋತ, ನನ್ನ ನತ್ತು ಹೋತ.
ಏ ಮೂಗು ಹೋತು ನತ್ತು ಹೋತು ಏನಂತ ಹೇಳ್ತೇನ್ ಜಾಸ್ತಿ ಗೊತ್ತಿಲ್ಲ.
ಅಲ್ಲೋಡ್ರಿ, ನನ್ನ ಮೂಗು ಅಲ್ಲೋ ಬಿದ್ದೈತಿ, ನನ್ನ ನತ್ತು ಅಲ್ಲೋ ಬಿದ್ದೈತಿ ನೋಡ್ರಿ, ನನ್ನ ಮೂಗ ಅಲ್ಲೋ ಬಿದ್ದೈತಿ ನೋಡ್ರಿ.
ಇದೇನು ಇದು ನಿನ್ನ ಮೂಗು ಇಲ್ಲ ಬಿದ್ದೈತಿ? ಅಯ್ಯೋ ದೇವ್ರೇ, ಮೂಗು ಇಲ್ಲ ಹಂಗ್ ಬಿತ್ತದ?
ಅದು ಅದು ನೋಡ ಜಿಗ್ಗಿ ಕಾಡಾಕತ್ತಿತ್ರಿ, ಮೂಗಿಗೆ ಬಂದ್ ಬಂದ್ ಕುಂದ್ರಾಕತ್ತಿತ್ತು. ಅದಕ್ಕೂ ಹೊಟ್ಟೆ ಉರಿ ಬಿದ್ದಿತ್ತ ನನ್ನ ಮೂಗ್ನ ನತ್ತು ಇಟ್ಕೊಡೋದು ನೋಡಿ.
ಅದಕ್ಕ ಏನ್ ಮಾಡಿದೆ?
ಅದಕ್ಕೆ ಎಷ್ಟು ಹೊಡೆದ್ರೆ ಹೋಗಿ ಬಂದು ಹೋಗಿ ಬಂದು ಬರೀ ಮೂಗಿಗೆ ಕುಂದ್ರತಿತ್ತು. ಓ ಎಷ್ಟು ಕೈಲಿ ಹೊಡ್ಕೊಂಡ್ರು ಹೋಗ್ಲೇ ಇಲ್ಲ. ಕೈಯಾಗ ಈ ಕಾಯಿಪಲ್ಲೆ ಕಟ್ ಮಾಡಕತ್ತಿದ್ನಲ್ಲ ಸೊಪ್ಪು, ಚಾಕು ಹಿಡ್ಕೊಂಡಿದ್ದೆ, ದ್ರೋ ಕೊಂದ ಬಿಡ್ತೀನಿ ಅಂತಂದು ಬೀಸ್ಬಿಟ್ಟೆ. ಅದು ಸೀದಾ ಮೂಗಿನ ಮ್ಯಾಗ ಬಿದ್ದು ಚಾಕು ಮೂಗ ಕತ್ತರಿಸ್ಕೊಂಡ ಬಿತ್ರಿ, ಅಲ್ಲೋಗಿ ಸಿಡದು ಬಿದ್ದೈತಿ. ನನ್ನ ಮೂಗು, ನನ್ನ ನತ್ತು, ನನ್ನ ಮೂಗೋತ, ನನ್ನ ನತ್ತೋತ, ನನ್ನ ಮೂಗೋತ, ನನ್ನ ನತ್ತೋತ.
ಅಲ್ಲ ಈಗ ಮೂಗ ಕತ್ತರಿಸ್ಕೊಂಡ್ಬಿಟ್ಟಿ ಹಂಗಿದ್ರ ಅದಕ್ಕ ಅನ್ನೋದು ಹೆಣ್ಮಕ್ಳಿಗೆ ತಾಳ್ಮೆ ಅನ್ನೋದು ಜಾಸ್ತಿ ಇರ್ಬೇಕು. ಮೊದ್ಲು ನೀನು ಸಿಟ್ಟು ಅಂದ್ರ ಆ ನಮ್ನಿ ಐತಿ, ಮೂಗಿನ ಮ್ಯಾಗ ಐತಿ ಸಿಟ್ಟು. ಚಲೋ ತಗೋ ಚಲೋ ತಗೋ, ಮೂಗ ಕತ್ತರಿಸ್ಕೊಂಡು ಹೋತಲ್ಲ ನಿನ್ನ ಊರನಿಗೆ ಬೇಷಾತ.
ನನಗೆ ಗೊತ್ತಿಲ್ಲ, ನನ್ನ ಮೂಗು ನನಗೆ ಬೇಕು. ನನ್ನ ಮೂಗು ಹೆಂಗಾರ ನೀವು ನನ್ನ ಮೂಗು ಅಂಟಿಸ್ಲಿಲ್ಲ ಅಂದ್ರೆ ನಾನು ಹಿಂಗ ಹಿಂಗ ಇಲ್ಲೇನಂದ್ರೆ ಬೆಂಕಿ ಕೊಳ್ಳೈತಲ್ಲ, ಬೆಂಕಿ ಹಚ್ಕೊಂಡು ಸತ್ತೋಕಿನಿ. ನನಗೆ ನನ್ನ ಮೂಗು ಮತ್ತೆ ಮೊದ್ಲು ನಂಗೆ ಆಗ್ಬೇಕಂದ್ರ ಆಗ್ಬೇಕು. ಎಲ್ಲಾ ಊರಾಗ ಅಡಿಬಿಟ್ಟಾರ ನನ್ನ ಮೂಗ್ನ್ಯಾಗ ಮೂಗ್ತಿಲ್ಲ ಅಂತ ತಗ್ತಿದ್ರು. ಈಗ ಮೂಗ ಇಲ್ಲ ಅಂತಂದು ಬಿದ್ದು ಉಳ್ಳಾಡಿ ಎದ್ದು ಕುಣೋದು ನನ್ನ ನೋಡಿ ನಗ್ತಾರ. ನಾನ್ ಮಾತ್ರ ಮೂಗಿಲ್ಲ ಅಂದ್ರೆ ಆಗೋದಿಲ್ಲ, ಆಗೋದಿಲ್ಲ ಅಂದ್ರೆ ಅದು ನಂಗೆ ಮೂಗ್ ಬೇಕು, ಮೂಗ್ ಬೇಕಂದ್ರೆ ಬೇಕು.